ಅದು ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿರುವ ಭವನ. ಬಡವರು, ಕೂಲಿ ಕಾರ್ಮಿಕರು ಸಭೆ ಸಮಾರಂಭ ಮಾಡಲೆಂದು ಭವನ ನಿರ್ಮಾಣ ಮಾಡಿದ್ದು, ಇದೀಗ ಭವನ ಸೂಕ್ತ ನಿರ್ವಹಣೆ ಇಲ್ಲದೆ ಹಾಳು ಕೊಂಪೆಯಾಗಿ ಮಾರ್ಪಟ್ಟಿದೆ. ಖುದ್ದು ಉಪಲೋಕಾಯುಕ್ತರೇ ಭವನ ನಿರ್ಮಾಣ ಮಾಡುವಂತೆ ಸೂಚನೆ ನೀಡಿ ಕಾಲಾವಕಾಶ ನೀಡಿದ್ದರೂ ಅಧಿಕಾರಿಗಳು ಮಾತ್ರ ಅದರ ಗೋಜಿಗೆ ಹೋಗ್ತಾ ಇಲ್ಲ. ಹಾಗಿದ್ರೆ ಯಾವುದು ಆ ಭವನ ಅಂತೀರಾ? ಇಲ್ಲಿದೆ ನೋಡಿ.
ಅನೈತಿಕ ಚಟುವಟಿಕೆ ತಾಣವಾದ ಬಡವರಿಗಾಗಿ ನಿರ್ಮಾಣ ಮಾಡಿದ್ದ ಭವನ. ಹಾಳು ಕೊಂಪೆಯಾದ ಬಾಬು ಜಗಜೀವನ್ ರಾಮ್ ಭವನ. davanagere ನಗರದ ಎಸ್ಎಂ ಕೃಷ್ಣ ನಗರದಲ್ಲಿರುವ ಭವನ. ಹೀಗೆ ಗಿಡಗಂಟೆಗಳಿಂದ ಕೂಡಿದ ಕಟ್ಟಡದ ಆವರಣ, ಎಲ್ಲೆಂದರಲ್ಲಿ ಬಿದ್ದಿರುವ ಮದ್ಯದ ಬಾಟಲ್ಗಳು, ನುಚ್ಚು ನೂರಾಗಿರುವ ಕಿಟಕಿ ಗಾಜುಗಳು, ಬಾಗಿಲುಗಳು. ಈ ದೃಶ್ಯ ಕಂಡು ಬಂದಿದ್ದು davanagere ನಗರದ ಎಸ್ಎಂ ಕೃಷ್ಣ ನಗರದಲ್ಲಿರುವ ಬಾಬು ಜಗಜೀವನ್ ರಾಮ್ ಭವನದಲ್ಲಿ. ಹೌದು, davanagere ನಗರದ ಬಡ ಜನತೆಗೆ ಅನುಕೂಲವಾಗಲೆಂದು 2015ರಲ್ಲಿ ಸುಮಾರು 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ಬಾಬು ಜಗಜೀವನ್ ರಾಮ್ ಭವನ ನಿರ್ಮಾಣ ಮಾಡಲಾಗಿತ್ತು. ಭವನ ಉದ್ಘಾಟನೆಯಾಗಿ 9 ವರ್ಷ ಕಳೆದಿದ್ದು, ಆರಂಭದಲ್ಲಿ ಒಂದೆರಡು ಕಾರ್ಯಕ್ರಮ ನಡೆದಿದ್ದು ಬಿಟ್ಟರೆ ಇಲ್ಲಿಯವರೆಗೂ ಯಾವುದೇ ಕಾರ್ಯಕ್ರಮ ನಡೆಯದೆ ಹಾಳು ಕೊಂಪೆಯಾಗಿದೆ. ಇದರ ನಿರ್ವಹಣೆ ನೋಡಿಕೊಳ್ಳಬೇಕಾದ ಅಧಿಕಾರಿಗಳು ಸಹ ನಿರ್ಮಾಣದ ನಂತರ ಇತ್ತ ತಲೆ ಹಾಕದೇ ಇರುವುದರಿಂದ ಭವನದ ಸುತ್ತ ಗಿಡ ಗಂಟೆಗಳು ಬೆಳೆದು ಭವನ ಸಂಪೂರ್ಣವಾಗಿ ಹಾಳಾಗಿದ್ದು, ಬಾಬು ಜಗಜೀವನ್ ರಾಮ್ ಅವರ ಹೆಸರಿಗೆ ಕಳಂಕ ತರುವ ಕೆಲಸವನ್ನು ಕೆಲ ಅಧಿಕಾರಿಗಳು ಮಾಡುತ್ತಿದ್ದಾರೆಂದು ಸಾರ್ವಜನಿಕರು ಆಕ್ರೋಶ ಹೊರಹಾಕಿದ್ದಾರೆ.
2017ರಲ್ಲಿ ಎಚ್ ಆಂಜನೇಯ ಸಾಹೇಬರು ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂಥ ಸಂದರ್ಭದಲ್ಲಿ ಈ ಭವನ ಉದ್ಘಾಟನೆಯಾಗಿತ್ತು. ಉದ್ಘಾಟನೆಯಾಗಿ ಅವತ್ತಿಂದ ಇವತ್ತಿನ ತನಕ ಇಲ್ಲಿ ಯಾವುದೇ ರೀತಿಯ ಕಾರ್ಯಕ್ರಮಗಳಾಗಲಿ, ಬೇರೆ ಒಂದೇನೋ ಒಂದು ಸಾಮಾಜಿಕ ಒಂದು ಸೇವೆ ಆಗಲಿ, ಏನೂ ಇಲ್ಲಿ ಯಾವುದೇ ರೀತಿ ಕಾರ್ಯಕ್ರಮಗಳು ನಡೆದಿಲ್ಲ. ಇದು 2017ರಲ್ಲಿ ಉದ್ಘಾಟನೆ ಆಗಿದ್ದರೂ ಸಹ ಇದು ಬಡವರಿಗಾಗಿ ಏನೋ ಒಂದು ಉಪಯೋಗ ಬರಲಿ ಅಂತ ಕಟ್ಟಿರೋ ಭವನ ಇದು. ಆದರೆ ಇವತ್ತು ಅನೈತಿಕ ಚಟುವಟಿಕೆಗಳ ತಾಣ ಆಗೈತಿ, ಕುಡುಕರ ಒಂದು ಅಡ್ಡೆ ಆಗೈತಿ. ಈ ಹಿಂದೆ ನಾವು 2 ವರ್ಷದಿಂದ ಈ ಭವನಕ್ಕೋಸ್ಕರ ಹೋರಾಟ ಮಾಡ್ತಾಯಿದ್ದೀವಿ. ಈ ಭವನನ ನಿರ್ಮಾಣ ಮಾಡಿ ಸುತ್ತಮುತ್ತಲು ಬಡವರಿಗೆ ಅದನ್ನೇನೋ ಒಂದು ವಿತರಣೆ ಮಾಡಿರಿ, ಒಂದು ಕಮಿಟಿ ಮಾಡಿ, ಅಲ್ಲಿ ಕಮಿಟಿ ಒಂದು ಇದನ್ನು ಮಾಡಿ, ಆ ಕಮಿಟಿ ಒಂದು ಏನು ಭವನವನ್ನು ನೀವು ನೀಡಿರಿ, ಅಲ್ಲಿ ಆ ಭವನನ ಅವ್ರು ನಿಭಾಯಿಸ್ಕೊಂಡು ಹೋಗ್ತಾರೆ, ಬಡವ್ರಿಗೆ ಅನುಕೂಲ ಆಕತ್ತೆ ಅಂತೇಳಿ 2 ವರ್ಷಗಳಿಂದ ನಾವು ಏನು ಹೋರಾಟ ಮಾಡ್ತಾಯಿದ್ದೀವಿ. ಅಧಿಕಾರಿಗಳು ಕೇವಲ ಮನವಿಯನ್ನು ಸ್ವೀಕಾರ ಮಾಡ್ತಿದ್ದಾರೆ ಹೊರತು ನಮ್ಮ ಭವನವನ್ನು ಏನು ನಿರ್ಮಾಣ ಮಾಡಿ ಕಾರ್ಯರೂಪಕ್ಕೆ ತರ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿಲ್ಲ.
ಬಾಬು ಜಗಜೀವನ್ ರಾಮ್ ಭವನ ಸರಿಯಾದ ನಿರ್ವಹಣೆ ಇಲ್ಲದೆ ಹಾಳು ಕೊಂಪೆಯಾಗಿದೆ. ಅಷ್ಟೇ ಅಲ್ಲದೆ ಅನೈತಿಕ ಚಟುವಟಿಕೆಯ ತಾಣವಾಗಿ ಮಾರ್ಪಟ್ಟಿದೆ.
ಈ ಹಿನ್ನೆಲೆಯಲ್ಲಿ ಏಪ್ರಿಲ್ 22ರಿಂದ davanagere ಪ್ರವಾಸದಲ್ಲಿದ್ದ ಉಪಲೋಕಾಯುಕ್ತರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದರು. ಅಧಿಕಾರಿಗಳ ವಿರುದ್ಧ ಸುಮೋಟೋ ಕೇಸ್ ದಾಖಲಿಸಿಕೊಂಡು ಅಧಿಕಾರಿಗಳಿಗೆ ಭವನ ನವೀಕರಣಗೊಳಿಸಿ ಎಂದು ಗಡುವು ನೀಡಿದ್ದರು. ಇದೀಗ ಉಪ ಲೋಕಾಯುಕ್ತರು ಗಡುವು ನೀಡಿ 15 ದಿನ ಕಳೆದರೂ ಅಧಿಕಾರಿ ಮಾತ್ರ ಇತ್ತ ತಲೆ ಹಾಕದೇ ಇರುವುದು ದುರ್ದೈವದ ಸಂಗತಿಯಾಗಿದೆ.
ಜಗಜ್ಜೀವನ್ ರಾಮ್ ಭವನದ ಕಟ್ಟಡ ಅದು ಸುಮಾರು 3 ಕೋಟಿ ಹಣವನ್ನು ವ್ಯಯಿಸಿ 2012ರಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಿಂದ ನಿರ್ಮಿಸುವುದು ತಿಳಿದು ಬರುತ್ತೆ. ಸದರಿ ಕಟ್ಟಡ ಆವರಣವು ಗಿಡಗಂಟೆ, ಕಸ, ಮದ್ಯಪಾನ ಬಾಟುಗಳಿಂದ ಕೂಡಿದ್ದು ನಾಯಿ ಹಂದಿಗಳ ಗೂಡಾಗಿರುತ್ತದೆ. ಸದರಿ ಕಟ್ಟಡ ನಿರ್ಮಿಸಿ ಯಾವುದೇ ಉಪಯೋಗಕ್ಕೆ ಬಾರದಂತೆ ಮಾಡಿ ಸರ್ಕಾರದ ಹಣವನ್ನು ಪೋಲು ಮಾಡುವುದು ಕಂಡುಬರುತ್ತೆ. ಈ ಬಗ್ಗೆ ಸೂಕ್ತ ಕ್ರಮಗೊಳ್ಳಲು ಎಲ್ಲ ಅಧಿಕಾರಿಗಳೇ ತಿಳಿಸಲಾಯಿತು. ಶ್ರೀ KS Nagaraj, ಜಂಟಿ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ, 2 ತಿಂಗಳೊಳಗೆ ಕಟ್ಟಡದ ಆವರಣವನ್ನು ಶುದ್ಧಗೊಳಿಸಿ ತಹಶೀಲ್ದಾರ್ ಕಚೇರಿ ಉಪಯೋಗ ಬರುವಂತೆ ಕ್ರಮ ಕೊಳ್ಳುತ್ತೇವೆ ಅಂತ ಭರವಸೆ ನೀಡಿದ್ದಾರೆ. ಆದರೂ ಆ ನ್ಯೂನತೆಗಳ ಬಗ್ಗೆ ಸಮಾಧಾನ ಆಗದೇ ಇರೋದ್ರಿಂದ ಅದರ ಬಗ್ಗೆ ಸ್ವಯಂ ಪ್ರೇರಿತ ದೂರನ್ನು ದಾಖಲು ಮಾಡ್ಕೊಂಡಿದ್ದೀನಿ.
ಒಟ್ಟಿನಲ್ಲಿ ಬಡವರ ಕಲ್ಯಾಣಕ್ಕಾಗಿ ನಿರ್ಮಾಣವಾದ ಭವನ ಇದೀಗ ಹಾಳು ಕೊಂಪೆಯಾಗಿದ್ದು, ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಭವನ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಉಪಯೋಗವಾಗುವ ನಿಟ್ಟಿನಲ್ಲಿ ಅನುಕೂಲವಾಗುವಂತೆ ಮಾಡುತ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ. ಕ್ಯಾಮರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.